ಕಳೆದ ಎರಡು ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ರಸ್ತೆಗಳ ಹಾಗೂ ಚರಂಡಿಗಳ ಸಮಸ್ಯೆ ಒಂದೆಡೆಯಾದರೆ, ಇನ್ನು ವಿದ್ಯುತ್ ಸಂಪರ್ಕ ಹಾಗೂ ವಿದ್ಯುತ್ ಕಂಬಗಳ ದುರ್ವ್ಯವಸ್ಥೆಯಂತೂ ಹೇಳತೀರದು. ಮಳೆಯಿಂದಾಗಿ ಗಿಡಮರಗಳು ಸಹ ವಿದ್ಯುತ್ ಕಂಬಗಳ ಬಳಿಯಲ್ಲಿ ಬೆಳೆಯುತ್ತಿದ್ದು, ವಿದ್ಯುತ್ ತಂತಿಗಳಿಗೆ ತಗುಲಿ ಕೆಲವೊಮ್ಮೆ ಸಂಪರ್ಕ ಕಡಿತಗೊಳ್ಳುವುದು ಹಾಗೂ ಕೆಲವೊಮ್ಮೆ ಗಿಡದ ಕೊಂಬೆಗಳು ಮತ್ತು ತಂತಿಗಳ ಸಂಘರ್ಷದಿಂದ ಬೆಂಕಿ ಕಾಣಿಸಿಕೊಳ್ಳುವುದು ಉಂಟಾಗುತ್ತದೆ. ಆದರೆ ಇಂತಹ ಸಮಯದಲ್ಲಿ ಎಚ್ಚರ ವಹಿಸಬೇಕಾಗಿದ್ದ ಜೆಸ್ಕಾಂ ಅಧಿಕಾರಿಗಳು ಮಾತ್ರ ಇದರ ಬಗ್ಗೆ ಗಮನ ಹರಿಸದಿರುವುದು ಆಶ್ಚರ್ಯ ಮೂಡಿಸುತ್ತಿದೆ. ಹೌದು, ಇಂತಹ ಸನ್ನಿವೇಶ ಬೂದುಗುಂಪ ರಸ್ತೆಯಲ್ಲಿರುವ ವಿದ್ಯುತ್ ಕಂಬಗಳು. ಇಲ್ಲಿ ಗಿಡ ಮರಗಳು ದಟ್ಟವಾಗಿ ಬೆಳೆದು ವಿದ್ಯುತ್ ತಂತಿಗಳೇ ಕಾಣಿಸದ ಹಾಗೆ ಆಗಿರುವಂಥದ್ದು ತುಂಬ ಅಪಾಯವನ್ನು ಸೂಚಿಸುತ್ತಿದೆ. ಈ ಮರಗಳ ಕೆಳಗೆ ನಿಲ್ಲುವುದು ಹಾಗೂ ಮರವನ್ನು ಮುಟ್ಟುವುದು ತುಂಬ ಅಪಾಯಕಾರಿ ಆಗಿದೆ. ಯಾವುದೇ ಅನಾಹುತಗಳ ನಡೆಯುವುದಕ್ಕಿಂತ ಮುಂಚೆಯೇ ಜೆಸ್ಕಾಂ ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ವಹಿಸಬೇಕಾಗಿದೆ. ಮಳೆಗಾಲದಲ್ಲಾಗುವ ವಿದ್ಯುತ್ ಅವಘಡಗಳನ್ನು ತಪ್ಪಿಸುವ ಪ್ರಯತ್ನವನ್ನಾದರೂ ಮಾಡಬೇಕಾಗಿದೆ. ಕರ್ತವ್ಯದಲ್ಲಿರುವ ಜೆಸ್ಕಾಂ ಸಿಬ್ಬಂದಿಗಳಿಗೆ ಇಂತಹ ಮರಗಳು ಅವರ ಗಮನಕ್ಕಾದರೂ ಬರುತ್ತಿವೆಯೋ ಇಲ್ಲವೋ ತಿಳಿಯದಂತಾಗಿದೆ. ಕೂಡಲೇ ಇಂತಹ ಮರಗಳ ಕೊಂಬೆಗಳನ್ನು ಕಡಿದು ಅನಾಹುತಗಳನ್ನು ತಪ್ಪಿಸುವ ತಮ್ಮ ಜವಾಬ್ದಾರಿಯುತ ಕರ್ತವ್ಯವನ್ನು ನೆರವೇರಿಸುವರೇ ಎಂದು ಕಾದು ನೋಡಬೇಕಾಗಿದೆ.